ಅದು ಕೇಳಿ ಸ್ವಾಮಿ, ಆ ಕಾರ್ತವೀರ್ಯನ ಸೊಕ್ಕಿನ ನುಡಿಗಳನ್ನು. ಮೈಯ ತುಂಬ ಬರೀ ದುರಹಂಕಾರವೇ ತುಂಬಿಕೊಂಡಿದೆ. ಚಕ್ರವರ್ತಿ ಎಂದ ಮಾತ್ರಕ್ಕೆ ಎಲ್ಲ ಅಂಕೆಗಳನ್ನು ಮೀರುತ್ತೇನೆ ಎನ್ನುವ ಭ್ರಮೆಯಲ್ಲಿದ್ದಾನೆ ಆ ಮೂಢ.
ಅವನು ಮೊದಲಿನಿಂದಲೂ ಹಾಗೆಯೇ ಅಲ್ಲವೇ ದೇವಿ? ಅಹಂಕಾರವೇ ಅವನ ವ್ಯಕ್ತಿತ್ವಕ್ಕೆ ಭೂಷಣ ಎಂದುಕೊಂಡಿದ್ದಾನೆ.
ಇವನು ಏನು ಮಾಡುವುದಕ್ಕೂ ಹಿಂದೆ ಮುಂದೆ ನೋಡುವವನಲ್ಲ. ಇವನಿಂದ ರೇಣುಕೆಗೆ ಸಮಸ್ಯೆಯಾಗುತ್ತದೆ ಎನ್ನುವುದಂತೂ ಸತ್ಯ ಸ್ವಾಮಿ. ರೇಣುಕೆ ಇವನಿಂದಾಗುವ ಅಪಾಯದಿಂದ ತಪ್ಪಿಸಿಕೊಳ್ಳಬೇಕು ಎಂದರೆ ಜಮದಗ್ನಿ ರೇಣುಕೆಯ ಜೊತೆಗೂಡಬೇಕು.
ಚಿಂತಿಸಬೇಡ ದೇವಿ. ಕಾರ್ತವೀರ್ಯನ ಮಾತುಗಳು ಅಪಾಯಕಾರಿಯಾಗಿ ಕಂಡುಬಂದರೂ ಸಹ ಪ್ರತಿ ಬಾರಿಯೂ ರೇಣುಕೆಯ ವಿಚಾರದಲ್ಲಿ ಅವನು ಸೋತಿದ್ದ. ಈ ಬಾರಿಯೂ ಅವನ ಹಣೆ ಬರಹದಲ್ಲಿ ಸೋಲೆ ಬರೆದಿರಬಹುದಲ್ಲವೇ?
ಅವನ ಹಣೆ ಬರಹವೇ ಬದಲಾಗಿ ಬಿಟ್ಟರೆ ಏನು ಮಾಡುವುದು ಸ್ವಾಮಿ? ರೇಣುಕೆ ಜಮದಗ್ನಿ ಜೊತೆ ಆಗುವುದು ಅತ್ಯಗತ್ಯ. ಆದರೆ ಇಲ್ಲಿ ಜಮದಗ್ನಿ ತನ್ನದೇ ಲೋಕದಲ್ಲಿ ಅವನದೇ ಚಿಂತೆಯಲ್ಲಿದ್ದಾನೆ. ರೇಣುಕೆಯ ಬಗ್ಗೆ ಅವನ ಲಕ್ಷ್ಯವೇ ಇಲ್ಲದಾಗಿದೆ. ಅವಳ ತೊಳಲಾಟವನ್ನು ನಾನು ಅರ್ಥೈಸಿಕೊಳ್ಳಬಲ್ಲೆ. ಕಾರ್ತವೀರ್ಯನ ಹಿಂಸೆಯನ್ನು ಅವಳು ಹೇಗೆ ಸಹಿಸುತ್ತಾಳೆ? ಇವೆಲ್ಲವನ್ನು ಜಮದಗ್ನಿಯೊಂದಿಗೆ ಹೇಳಿಕೊಳ್ಳಲಾಗದ ಸ್ಥಿತಿಯಲ್ಲಿದ್ದಾಳೆ ಸ್ವಾಮಿ. ಇದಿನ್ನು ಎಲ್ಲಿಗೆ ಹೋಗಿ ತಲುಪುತ್ತದೋ ನಾ ಅರಿಯೆ.
ದೇವಿ, ತಾಯಿಯಾಗಿ ನಿನ್ನ ಚಿಂತೆ ಸಮಂಜಸ. ಆದರೆ ಇಷ್ಟು ಚಿಂತಿಸುವ ಅವಶ್ಯಕತೆ ಇಲ್ಲ. ಮುಂದೇನಾಗಬೇಕೋ ಅದೇ ಆಗುತ್ತದೆ.
ನನ್ನ ಮನದ ಆತಂಕವನ್ನು ಕೊನೆಗೊಳಿಸಲು ಸಾಧ್ಯವಾಗುತ್ತಿಲ್ಲ ಸ್ವಾಮಿ.
ಇದಕ್ಕೆಲ್ಲ ನಾನೇ ಒಂದು ಅಂತ್ಯವಾಡುತ್ತೇನೆ.
ಇಲ್ಲವಾದರೆ ಏನಾಗುವುದೋ ಏನು ಎನ್ನುವ ಆತಂಕ ನನ್ನನ್ನು ಪ್ರತಿ ಕ್ಷಣವೂ ಕಾಡುತ್ತಲೇ ಇರುತ್ತದೆ.
ಬೇಡ ದೇವಿ, ಈ ನಿನ್ನ ನಿರ್ಧಾರ ಸರಿಯಲ್ಲ. ನೀನು ಪರಮೇಶ್ವರಿ. ಭೂಮಿಯಲ್ಲಿ ಜನಿಸಿರುವ ಆ ನಿನ್ನ ಅಂಶಗಳಲ್ಲಿ ನಿನ್ನ ಶಕ್ತಿಯೇ ತುಂಬಿಕೊಂಡಿದೆ. ಈಗ ಅಲ್ಲಿ ಏನಾಗುತ್ತಿದೆಯೋ ಅದನ್ನು ಹಾಗೆಯೇ ಆಗಲು ಬಿಡು. ಇಂತಹ ಕ್ಷಣದಲ್ಲಿ ನಿನ್ನ ಮಧ್ಯಂತರ ಪ್ರವೇಶ ಸಮಂಜಸವಲ್ಲ. ಅವರೇ ಇದೆಲ್ಲವನ್ನೂ ನೋಡಿಕೊಳ್ಳುತ್ತಾರೆ. ನೀನು ಅದೆಲ್ಲವನ್ನೂ ನೋಡುತ್ತಾ ಸಾಗಬೇಕಷ್ಟೆ. ಪ್ರತಿ ಬಾರಿಯೂ ಸಮಸ್ಯೆ ಉದ್ಭವಿಸಿದಾಗೆಲ್ಲ ನೀನೇ ಹೋಗಿ ಪರಿಹಾರ ನೀಡುತ್ತಿದ್ದರೆ ಅವರಲ್ಲಿರುವ ನಿನ್ನ ಶಕ್ತಿಗೆ ಕೆಲಸವೇನು ದೇವಿ? ಅವರು ಧರೆಯಲ್ಲಿ ಜನಿಸಿರುವ ದೈವ ಸ್ವರೂಪಿ ಮಾನವರು. ಅವರನ್ನು ಅವರ ಪಾಡಿಗೆ ಬಿಡಬೇಕು. ಆಗಲೇ ಅವರಲ್ಲಿರುವ ಶಕ್ತಿಗೆ ಒಂದು ಬೆಲೆ. ಆಗಲೇ ಭೂಮಿಯ ಮೇಲಿನ ಅವರ ಹುಟ್ಟಿಗೆ ನ್ಯಾಯ ಒದಗಿದಂತಾಗುತ್ತದೆ.
Udho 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 Renuka Yellamma Shri Renuka Yellamma.